ಮದ್ದೂರು ತಾಲೂಕು ಗುರುದೇವರಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಐದು ದಿನಗಳ ಕಾಲ ಆಯೋಜಿಸಿರುವ ಉಚಿತ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಕಾಂಗ್ರೆಸ್ ಯುವ ಮುಖಂಡ ಆಶಯ್ ಮಧುಮಾದೇಗೌಡ ಅವರು ಚಾಲನೆ ನೀಡಿದರು. Bharati education trust, Shrimati Padmaji Madegowda nursing college, B T health science ಅಂಗ ಸಂಸ್ಥೆಗಳು, ಆಶಯ್ ಜಿ ಮಧು ಅಭಿಮಾನಿಗಳ ಬಳಗ, ವರ್ಧಮಾನ್ ಜೈನ್ ನೇತ್ರಾಲಯ ಮಂಡ್ಯ, ಗುರುದೇವರಹಳ್ಳಿ ಆರೋಗ್ಯ ಪ್ರಾಥಮಿಕ ಕೇಂದ್ರ, ಚಿಕ್ಕಹರ್ಸಿಂಕೆರೆ ಗ್ರಾಮ ಪಂಚಾಯಿತಿ ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ ಈ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಯುವ ಮುಖಂಡ ಆಶಯ್ ಮಧುಮಾದೇಗೌಡ ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸಮಾಜದ ಸುಧಾರಣೆಗೋಸ್ಕರ ಸೇವೆ ಮಾಡಲು ರಾಜಕೀಯಕ್ಕೆ ಬರುತ್ತಿದ್ದ ಕಾಲ ಹೋಗಿ ರಾಜಕಾರಣಿಯಾಗುವುದಕ್ಕೋಸ್ಕರ ಸಮಾಜ ಸೇವೆ ಮಾಡುತ್ತಿದ್ದಾರೆ. ತಮ್ಮ ತಾತ ದಿವಂಗತ ಜಿ ಮಾದೇಗೌಡರು ಜನರ ಸೇವೆಗಾಗಿ ರಾಜಕೀಯ ಮಾಡಿದವರು. ಹಾಗೆಯೇ ನಮ್ಮ ಕುಟುಂಬದವರು ಸಹ ಅದೇ ಹಾದಿಯಲ್ಲಿ ನಡೆಯುತ್ತಿದ್ದೇವೆ. ಆದರೆ ಇತ್ತೀಚಿನ ಬೆಳವಣಿಗೆಗಳಲ್ಲಿ ಚುನಾವಣೆ ಬರುವ ಒಂದೆರಡು ವರ್ಷಗಳ ಮುಂಚಿತವಾಗಿ ಜನರಿಗೆ ಉಡುಗೊರೆಗಳನ್ನು ಕೊಟ್ಟು ಕಾರ್ಯಕ್ರಮಗಳನ್ನು ಮಾಡಿ ದಿಕ್ಕು ತಪ್ಪಿಸುತ್ತಿದ್ದಾರೆ. ಇಂತಹ ರಾಜಕಾರಣಿಗಳಿಂದ ಯಾವುದೇ ಅಭಿವೃದ್ಧಿ ಕಾಣುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಎಲೆಕ್ಷನ್ ಬಂದ ಕೂಡಲೇ ನಿಮ್ಮನ್ನು ಉದ್ಧಾರ ಮಾಡುತ್ತೇವೆಂದು ಆಮಿಷಗಳನ್ನು ಒಡ್ಡಿ ಮತಗಳನ್ನು ಪಡೆಯುತ್ತಾರೆ. ಅಂತಹ ರಾಜಕಾರಣಿಗಳಿಗೆ ಮಣೆ ಹಾಕಬಾರದು. ಈಗಿನ ರಾಜಕಾರಣಿಗಳಿಗೂ ಆಗಿನ ರಾಜಕಾರಣಿಗಳಿಗೂ ಬಹಳಷ್ಟು ವ್ಯತ್ಯಾಸ ಕಾಣಿಸುತ್ತಿದೆ. ಇದನ್ನು ಜನರು ಅರ್ಥ ಮಾಡಿಕೊಳ್ಳಬೇಕೆಂದು ಮನವಿ ಮಾಡಿದರು. ಇನ್ನು ಭಾರತೀಯ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿ ಬಿಎಂ ನಂಜೇಗೌಡ ಅವರು ಮಾತನಾಡಿ, ಜಿ ಮಾದೇಗೌಡರ ಹಾದಿಯಲ್ಲೇ ನಡೆಯುತ್ತಿರುವ ಆಶಯ್ ಮಧು ಅವರಿಗೆ ರಾಜಕೀಯದಲ್ಲಿ ಶಕ್ತಿ ನೀಡಿ ಬೆಂಬಲಿಸಬೇಕಾಗಿದೆ. ಜನರ ಆಶಯಗಳು ಈಡೇರಬೇಕಾದರೆ ದೂರದೃಷ್ಟಿಯ ಫಲವಾಗಿರಬೇಕು. ಇಲ್ಲದಿದ್ದರೆ ಜನರ ಸೇವೆ ಹೆಸರಿನಲ್ಲಿ ಮೋಸ ಮಾಡುವ ರಾಜಕಾರಣಿಗಳು ಹೆಚ್ಚಾಗುತ್ತಿದ್ದಾರೆಂದು ತಿಳಿಸಿದರು. ಗುರುದೇವರಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಿಗೆ ಮತ್ತು ಸುತ್ತಮುತ್ತಲಿನ ಆಶಾ ಕಾರ್ಯಕರ್ತೆಯರಿಗೆ ಸೋಮವಾರ ಮಧ್ಯಾಹ್ನ ಮೂರು ಗಂಟೆಯಲ್ಲಿ ನೆನಪಿನ ಕಾಣಿಕೆ ನೀಡಿ ಅಭಿನಂದಿಸಲಾಯಿತು. ವೇದಿಕೆಯಲ್ಲಿ ಶಾಸಕ Madhu G Madegowda, T H O B Ravindra, B T health ಸೈನ್ಸ್ನ ನಿರ್ದೇಶಕ ಟಿ ತಮಿಜ್ಮಣಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕಮಲಮ್ಮ, ಜಿ ಮಾದೇಗೌಡ ಆಸ್ಪತ್ರೆಯ ಆಡಳಿತಾಧಿಕಾರಿ ಪಿಎಸ್ ಗಣೇಶ್ ಪ್ರಭು, ವರ್ಧಮಾನ್ ಜೈನ್ಸ್ ನೇತ್ರಾಲಯ ವೈದ್ಯಾಧಿಕಾರಿ J Asharani, P D O H P Shivamadaiah, Padma G Madegowda nursery ಕಾಲೇಜಿನ ಪ್ರೊಫೆಸರ್ ಮಹೇಶ್ ಕುಮಾರ್ ಜಿ ಲೋನಿ, ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯ ಭರ್ತೇಶ್, ಮುಖಂಡರಾದ ಅಣ್ಣೂರ್ ಸಿದ್ದಪ್ಪ, ಕಾರ್ಕಳಿ ಸ್ವರೂಪ್ ಚಂದ್ರು, ಗುರುದೇವರಹಳ್ಳಿ ಪುಟ್ಟಸ್ವಾಮಿ, ಚಿಕ್ಕರ್ಸಿಂಕೆರೆ ಶಿವಲಿಂಗಯ್ಯ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಮ್ಮ ತಾತಂದು ಈಗಿನ ಈಗಿನ ಕಾಲದ ರಾಜಕಾರಣಿಗೂ ಮತ್ತೆ ಆಗಿನ ಕಾಲದ ರಾಜಕಾರಣಿಗೂ ಹೆಂಗೆ ವ್ಯತ್ಯಾಸ ಯಾವ ಥರ ಇದೆ ಅಂದರೆ, ಅವಾಗ ಸಮಾಜದ ಉ- ಉದ್ಧಾರಕ್ಕೋಸ್ಕರ, ಸಮಾಜದ ಸೇವೆಗೋಸ್ಕರ ರಾಜಕೀಯಕ್ಕೆ ಬರೋರು. ಈಗ ರಾಜಕಾರಣಿ ಆಗೋಕ್ಕೋಸ್ಕರ ಒಂದು ಜನಕ್ಕೆ ಗೊತ್ತಾಗ್ಲಿ ಕೊಟ್ಟು ಸಮಾಜ ಸೇವೆ ಮಾಡಕ್ಕೆ ಹೊರಟಿದ್ದಾರೆ. ಎಲೆಕ್ಷನ್ಗೆ ಒಂದು ಒಂದು ವರ್ಷ ಇದ್ದಾಗ ಬಂದು ಕಾರ್ಯಕ್ರಮಗಳು ಮಾಡಿ ಎಲ್ಲ ಹಂಚಿ, ನೋಡಿ ನಿಮ್ಮ ನಾವು ಉದ್ಧಾರ ಮಾಡ್ತೀವಿ ನೋಡಿ, ಯಾವ ಥರ ನಿಮ್ಮ ಬದಲಾಯಿಸ್ತೀವಿ ನೋಡಿ ಅಂದ್ಬಿಟ್ಟು ಒಂದು.
ನಿಮ್ಗೊಂದು ಆಸೆ ತೋರಿಸಿ ನಿಮ್ ಕೈಲಿ ಓಟು ಹಾಕ್ಸ್ಕೊಂಡು ಆಮೇಲೆ ಗೆದ್ದಾದ್ಮೇಲೆ ಆಯ್ತಪ್ಪ ಹಾಕಿದೆಯಲ್ಲ ಬಿಡು, ಮುಂದಿನ ಐದು ವರ್ಷಕ್ಕೆ ನೋಡ್ಕೊಳ್ಳೋಣ ಅಂತ ಅಂತಾರೆ ಇವಾಗ. ಬಟ್ ನಮ್ಮ ತಾತ ಅದು ನಮ್ ನನ್ಗದು ಗೊತ್ತಿಲ್ಲ. ನಮ್ಮ ಚಿಕ್ಕಪ್ಪನ ಕೇಳಿದೆ, ಸ್ವಾಮಿ ಚಿಕ್ಕಪ್ಪನ, ಇದು ಅವ್ರ ತಾತ ಅವ್ರ ಅಪ್ಪ ಕೊಟ್ಟಿದ್ದು ಅವ್ರು ಸಂಪಾದನೆ ಮಾಡಿರೋ ಜಾಗ, ನಂಗೆ ಅದು ಗೊತ್ತಿಲ್ಲ ನನಗೆ. ಅವರು ಅದಕ್ಕೆ ಅಂದ್ರೆ ಅವರೇ ದುಡಿದಿರೋ ಜಾಗ ಅದನ್ನೇ ದಾನ ಮಾಡ್ಬಿಟ್ರು ಅಂತಂದ್ರು. ನನ್ಗೆ ಗೊತ್ತಿರೋಂಗೆ ಬಂದಿಗಳ ರೋಡ್ ಮಂಡ್ಯದಲ್ಲಿ ಅದೊಂದು ಮನೆ, ಇದೊಂದು ಹತ್ತು ಎಕರೆ ಬಿಟ್ರೆ ಅವ್ರೇನು ಸಂಪಾದನೆನೂ ಮಾಡಲಿಲ್ಲ. ಏನ್ ದೊಡ್ಡ ಭಾಗದಲ್ಲಿ ಮಾದೇಗೌಡರು ಯಾವ್ದಾದ್ರು ಒಂದು ಏನಂತ ಒಂದು ಹತ್ತು ಕುಂಟೆ ಯಾವ್ದಾದ್ರು ಇದ್ದಿದೆ ಅಂತ ತೋರಿಸ್ಬಿಟ್ರೆ ನಾವು ನಿವೃತ್ತಿ ಹೊಂದ್ಬಿಡ್ತೀವಿ, ರಾಜಕೀಯ ಮಾಡೋದಿಲ್ಲ.
ಯಾಕೆ ಜೈಲು ಕಟ್ಸಿದ್ದಾರೆ ಮಾದೇಗೌಡರು?
ಹಾ, ಆದ್ರಿಂದ ಅವ್ರು ಮನ್ಸು ಮಾಡಿದ್ರೆ ಅವಾಗ ಏನಲ್ಲ ಐನೂರು ಎಕರೆ ಮಾಡ್ಬೋದಿತ್ತು ಕೆ ಎಂ ದೊಡ್ಡಿ ಭಾಗದಲ್ಲಿ, ಅಂದ್ರೆ ಸ್ವಂತಕ್ಕೆ, ಸಂಸ್ಥೆಗೂ ಅಲ್ಲ.
ಐನೂರು ಐನೂರು ಎಕರೆ.
ಅಂತದ್ರಲ್ಲಿ ಈಗಿನ ಕಾಲದಲ್ಲಿ ಒಂದು ಕುಂಟೆ ಜಾಗ ಬಿಟ್ಕೊಡಲ್ಲ ಜನ. ಅಂತದ್ರಲ್ಲಿ ಒಂದೊಂದು ಕಾಲು ಎಕರೆ ಜನಕ್ಕೋಸ್ಕರ ಊರವ್ರಿಗೋಸ್ಕರ ಅಂತ ದಾನ ಮಾಡಿದ್ದಾರೆ.
ಮೂರು ಮೂರುವರೆ ಎಕರೆ ಅಪ್ಪ ಇದು.
ಮೂರು ಮೂರು ಅದು ನಮಗೂ ಅದು ಗೊತ್ತಿಲ್ಲ ಎಷ್ಟು ಎಕರೆ ದಾನ ಮಾಡೋದು. ಮೂರು ಕಾಲು ಎಕರೆ ದಾನ ಮಾಡಿದ್ದಾರೆ. ಆದಷ್ಟು ನಮ್ಮ ಕೈಲಾದಷ್ಟು ಎಲ್ಲ ಸೇವೆ ಮಾಡಿದ್ದೀವಿ ಊರಿಗೆ. ಇನ್ನೊಂದು ಒಂದು ಸ್ಕೂಲ್ ಒಂದು ಸಮಸ್ಯೆ ಇದೆ ಅಂತ ನಮ್ಮ ಪುಟ್ಟಸ್ವಾಮಿ ಅವರು ನನಗೆ ಎರಡು ಮೂರು ವರ್ಷದಿಂದ ವಾಟ್ಸ್ಆ್ಯಪ್ ಫೋನ್ ಮಾಡಿ ಮಾಡಿ ನೋಡ್ಬೇಕು ಮಾಡಿಸ್ಬೇಕು ಅಂತ ಹೇಳ್ತಾರೆ. ಪಿ ಡಿ ಒ ಸಾಹೇಬ್ರುಗಳು ಬಂದಿದ್ದಾರೆ, ಅವ್ರು ಯಾಕೋ ನಮ್ಮ ಫೋನ್ ಎತ್ತುದಿಲ್ಲ, ಸರಿಯಾಗಿ ರೆಸ್ಪಾಂಡ್ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರಿಂದ ಇಲ್ಲಿ ಬಂದಿದ್ದೀರಾ.
ಇಲ್ಲ, ಅವ್ರು ಮಾದೇಗೌಡ ನಗರ ಅಂತಲೇ ಕಟ್ಟಿದ್ದಾರೆ.
ಅಲ್ಲ, ಈ ಸ್ಕೂಲ್ ಇಶ್ಯೂ.